ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಮ್ಮ ಕರ್ನಾಟಕದಲ್ಲಿ ಮುಖ್ಯವಾಗಿ 5 ಪ್ರಮುಖ ಟಾಪ್ 5 ಯೂಟ್ಯೂಬ್ಗಳ ಒಂದು ಇನ್ಫಾರ್ಮೇಷನ್ನ ಕೊಡೋಕೆ ಬಂದೆ. ಅದರಲ್ಲಿ ಪ್ರಮುಖವಾದದ್ದು ಅಂದರೆ ನಂಬರ್ 1 ಅಂದರೆ Kala madhyama YouTube channel ಅಂತ ಹೇಳ್ಬೋದು. Kala madhyama YouTube channel ಪ್ರಾರಂಭ ಮಾಡಿದವರು ನಮ್ಮ ಅಚ್ಚುಮೆಚ್ಚಿನ Param ಅವರು ಅಥವಾ Parameshwar. Param ಅವರು ಅನೇಕ ನಾಟಕಗಳಲ್ಲಿ ಹಾಗೆ ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರವನ್ನು ಮಾಡ್ತಾ ಜೀವನವನ್ನು ಮಾಡ್ತಿರುವಂಥ ಸಂದರ್ಭದಲ್ಲಿ ಈ Kala madhyama ಯೂಟ್ಯೂಬ್ ಚಾನಲನ್ನು 2014 ಅಕ್ಟೋಬರ್ 31ರಂದು ಪ್ರಾರಂಭವನ್ನು ಮಾಡ್ತಾರೆ. ಮೊದಮೊದಲು ಈ ಚಾನಲ್ಲು ನಿಧಾನಗತಿಯಲ್ಲಿ ಜನರನ್ನು ತನ್ನತ್ತ ಸೆಳೆಯುವ ಒಂದು ಪ್ರಯತ್ನವನ್ನು ಮಾಡಿದರೂ ಕೂಡ ಕೊರೋನಾ ನಂತರ ಈ ಚಾನಲ್ನ ಒಂದು ಹೆಸರು ಪೀಕ್ ಲೆವೆಲ್ಗೆ ಹೋಯಿತು ಅಂತಲೇ ಹೇಳ್ಬೋದು. ಅದಕ್ಕೆ ಮುಖ್ಯ ಕಾರಣ Param ಸಾರ್ ಅವರು ಮಾಡುತ್ತಿದ್ದ ಒಂದು ವಿಡಿಯೋ ಆಗಲಿ, ಅವರು ತೆಗೆದುಕೊಂಡಂಥ ಒಂದು ಇಂಟರ್ವ್ಯೂ ಆಗಲಿ, ಅಥವಾ ಅವರು ಮಾಡುವ ವಿಡಿಯೋಗಳು ಎಲ್ಲ ಕೂಡ ಜನರ ಮನಸ್ಸಿಗೆ ಹತ್ತಿರವಾಗ್ತಾಯಿತ್ತು. ಮತ್ತು Param ಸಾರ್ ಅವರ ವಿಶೇಷತೆ ಏನಂದರೆ ಆಡು ಮುಟ್ಟದ ಸೊಪ್ಪಿಲ್ಲ, ಅವರು ಯಾವುದೇ ವಿಷಯದ ಬಗ್ಗೆ ಮಾಡದ ವಿಡಿಯೋ ಇಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ Kala madhyama YouTube channel ಅಂದರೆ ಆಲ್ ಇನ್ ಒನ್. ಯಾವುದೇ ವಿಷಯ, ಉದಾಹರಣೆಗೆ ವಿಜ್ಞಾನ, ತಂತ್ರಜ್ಞಾನ, ಆಯುರ್ವೇದ, ವೈದ್ಯಕೀಯ, ಹೀಗೆ ಅನೇಕ ಯಾವುದೇ ವಿಷಯದ ಬಗ್ಗೆ ಆಗಲಿ ಅವರು ಎಲ್ಲ ವಿಷಯಗಳ ಮೇಲೆ ಕೂಡ ಅವರು ಯೂಟ್ಯೂಬಲ್ಲಿ ವಿಡಿಯೋವನ್ನು ಮಾಡಿದ್ದಾರೆ. ಇವರು ಯೂಟ್ಯೂಬು ಈಗ ನಂಬರ್ 1 ಚಾನಲ್ ಆಗಿ ಮುಂದೆ ಬಂದಿದೆ. ಇವರ ಯೂಟ್ಯೂಬ್ ಚಾನಲ್ನಲ್ಲಿ ಸುಮಾರು 20 ಲಕ್ಷಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ ಆಗಿ ಕರ್ನಾಟಕದ ನಂಬರ್ 1 ಯೂಟ್ಯೂಬ್ ಚಾನಲ್ ಆಗಿ ಮುಂದುವರ್ಕೊಂಡು ಹೋಗ್ತಾ ಇದೆ. ನಮ್ಮ ಮುಂದಿನ Youtube channel Rekha Aduge YouTube channel. ಇದು ಕರ್ನಾಟಕದ ಪ್ರಸಿದ್ಧ Youtube channel. ಇದರಲ್ಲೂ ಕೂಡ ಸುಮಾರು 20 ಲಕ್ಷ ಸಬ್ಸ್ಕ್ರೈಬರನ್ನು ಹೊಂದಿದ್ದಾರೆ. Rekha aduge YouTube channel October 2, 2016ರಂದು ಪ್ರಾರಂಭ ಆಯಿತು. ಮತ್ತು ಈ ಒಂದು ರೇಖಾ ಯೂಟ್ಯೂಬ್ ಚಾನಲ್ನ ಒಂದು ಫೌಂಡರ್ ಅಂದರೆ ರೇಖಾ ಅವರೇ. ಈ ಒಂದು Rekha aduge ಯೂಟ್ಯೂಬ್ ಚಾನಲ್ನಲ್ಲಿ ಅವರು ಬಗೆ ಬಗೆಯ ತಿನಿಸುಗಳು, ವಿವಿಧ ರೀತಿಯ ತಿನಿಸುಗಳನ್ನು ಹೇಗೆ ಮಾಡಬೇಕು ಮತ್ತು ಎಷ್ಟು ಸಮಯದಲ್ಲಿ ಮಾಡಬೇಕು ಅನ್ನೋದನ್ನು ಅವರು ಈ ವಿಡಿಯೋ ಮುಖಾಂತರ ಅವರು ತೋರಿಸ್ಕೊಟ್ಟಿದ್ದಾರೆ. ಮತ್ತು ಅವರು ರೇಖಾ ಮೇಡಮ್ ಅವರು ಅನೇಕ ತಿನಿಸುಗಳು, ಅನೇಕ ವೆಜ್ ಆಗಲಿ ನಾನ್ ವೆಜ್ ಆಗಲಿ ಅನೇಕ ತಿನಿಸುಗಳು ಮಾಡುವ ವಿಧಾನ ಹೇಗೆ ಮತ್ತು ಎಷ್ಟು ನಿಮಿಷದಲ್ಲಿ ಮಾಡ್ಬೋದು, ಒಂದೇ ಪದಾರ್ಥ ಅಥವಾ ಒಂದೇ ವಸ್ತುವನ್ನು ಇಟ್ಟುಕೊಂಡು ಯಾವ ರೀತಿಯ ಅಡುಗೆಯನ್ನು ಮಾಡ್ಬೋದು ಅನ್ನೋದನ್ನು ಅವರು ಇದರಲ್ಲಿ ತೋರಿಸಿದ್ದಾರೆ. ಮತ್ತು ಇವರು ಕೂಡ ಕಮ್ಮಿ ಟೈಮ್ನಲ್ಲಿ ಫೇಮಸ್ ಆದ ಒಂದು Youtube channel ಅಂತಲೇ ಹೇಳ್ಬೋದು. ಹಾಗಾಗಿ ಕರ್ನಾಟಕದಲ್ಲಿ ರೇಖಾ Youtube channel ಅವ್ರದ್ದು ಕೂಡ 20 ಲಕ್ಷ ಸಬ್ಸ್ಕ್ರೈಬರನ್ನು ಹೊಂದಿದ್ದಾರೆ. ಮತ್ತು ಕರ್ನಾಟಕದ ಮಹಿಳೆಯರಿಗೆ ತುಂಬ ಇಷ್ಟವಾದ ಒಂದು Youtube channel ಅಂತಲೇ ಹೇಳ್ಬೋದು. ಯಾಕಂದರೆ ಮಹಿಳೆಯರು ಇಷ್ಟಪಡುವಂಥದ್ದೇ ಅಡುಗೆ ಮನೆ ಅಥವಾ ಊಟ ಮಾಡುವ ಸ್ಥಳ ಅಥವಾ ವಿವಿಧ ರೀತಿಯ ತಿಂಡಿಗಳನ್ನು ಕಲಿತುಕೊಳ್ಳುವ, ಊಟ ಮಾಡುವ, ಅದನ್ನು ಪ್ರಯೋಗಿಸುವ ಸ್ಥಳವನ್ನು ಅಡುಗೆ ಮನೆಯಲ್ಲಿ ಕಾಣೋದನ್ನು ನಾವು ನೋಡ್ಬೋದು. ಹಾಗಾಗಿ ರೇಖಾ Youtube channel ಕೂಡ ನಂಬರ್ 1 ಚಾನಲ್ ಆಗಿ ಬೆಳೀತಾ ಇದೆ. ಮತ್ತು ಅಡುಗೆ ಮನೆಗೆ ಸಂಬಂಧಪಟ್ಟ, ಅಡುಗೆ ಮಾಡುವ ಊಟಕ್ಕೆ ಸಂಬಂಧಪಟ್ಟ ಅನೇಕ ರೀತಿಯ ಪ್ರಯೋಗಗಳನ್ನು ಇವರು ಮಾಡ್ತಾ ಬಂದಿದ್ದಾರೆ.